ಲಾಸ್ಟ್ ಅಕ್ಕನ್ನು ಆ್ಯಡ್ ಮಾಡುವ. ಮೇಡಮ್, ನಿಮಗೆ ನಿಮ್ಮ ಮಗ ಈಗ ಇದು ಫಸ್ಟ್ ಪಿಕ್ಚರು ಇಂಟ್ರೊಡ್ಯೂಸ್ ಮಾಡಿದ್ವಿ ನಾವು ಗ್ರೇ ಗೇಮ್ಸ್ ಅಂತ ಪಿಕ್ಚರಲ್ಲಿ. ವಿಜಯ ರಾಘವೇಂದ್ರ ಅವರಿದ್ದಾರೆ. ನಿಮಗೇನು ಅನ್ಸುತ್ತೆ ಮೇಡಮ್, ನಿಮ್ಮ ಒಪಿನಿಯನ್ ಏನು? ಬಾಚನು.
ನಾನ್ ಜಾಸ್ತಿ ಮಾತಾಡಲ್ಲ. ಫಸ್ಟ್ ನನ್ನ ತಮ್ಮನ್ಗೆ ಆಲ್ the best and ಮಗನ್ಗೆ all the best.
ಒಳ್ಳೇದಾಗ್ಲಿ ಚಿನ್ನು. ನಮ್ಮ ಅಕ್ಕ ಹಂಗೆ ಸ್ವಲ್ಪ ನಾಚ್ಕೋತಾಳೆ. ಬಾ. ಎಲ್ರಿಗೂ ಒಳ್ಳೇದಾಗ್ಲಿ. All the very best. I love the songs, I love the teaser, the trailer, the performance, everything. Just good luck and all the best for everyone. Thank you.
ಅಲ್ಲ, ನೀವೇನಾದ್ರು.